ಪುನರಾವರ್ತನೆ. ನನ್ನನ್ನು ಹೆಸರಿಸಿ. ಅರಸ, ಕರಡಿ, ಹಸ್ ಹಣ, ಮೊಲ, ಇಲಿ, ಜನ, ಗಡಿಯಾರ, ಪದಕ, ಆಲದ ಮರ, ಊಟ, ಎತ್ತು, ಹಸು.
ಮೇಲಿದು ಓದಬೇಕು, ಮೇಲಿದು ಓದಬೇಕು.
ನನ್ನನ್ನು ಹೆಸರಿಸಿ.
ಹಾಂ.
ಊಟ, ಎತ್ತು, ಹಸು, ಚರಕ, ಕಾಡು, ವಾದ್ಯ, ಮನೆ, ಶಂಖ, ಗೋಳ.
ಹ್ಞೂ
ಪುನರಾವರ್ತನೆ. ನನ್ನ ನೆನಪು ನಿಮಗಿದೆಯೇ? ಇದ್ದಲ್ಲಿ ಬಿಟ್ಟ ಅಕ್ಷರಗಳನ್ನು ಬರೆಯಿರಿ. ಅ, ಆ, ಇ, ಈ, ಉ, ಊ, ಋ, A A, I, O, ಓ, ಔ, ಅಂ, ಅಃ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಠ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶೆ, ಸ, ಹ, ಳ.
ಹ್ಞೂ ನೆಕ್ಸ್ಟ್ ಪೇಜ್.
ಪದಗಳನ್ನು ಹೇಳುತ್ತಾ ಬರೆಯಿರಿ. ಅರಸ, ಅಗಸ, ಇನ, ಈಶ, ಉರಗ, ಊಟ, ಋಣ, ಎರಕ, ಏದಳ, ಏಕದಳ, ಐದಳ, ಒಣಮರ, ಓಟ, ಔಷಧ, ಅಂಗಳ, ಕಮಲ, ಕಗ್ಗ, ಕಗ, ಗಗನ, ಘನ, ಘನ, ಚಮಚ, ಛಲ, ಜಠರ, ಝಣಝಣ, ಟಪಟಪ, ಡವಡವ, ಡಣಡಣ, ತಬಲ, ಥಳಥಳ, ದವಸ, ದನ, ನಮನ, ಪದಕ, ಫಲ, ಬಸವ, ಭಯ, ಯಮ, ರಜ, ಲವಣ, ವಚನ, ಶರ, ಸಮ, ಹರಾರ, ಬಹ ಬಹಳ, ಜಠರ, ಹಣ, ಮರ.
ಏಕದಳ, ಕಗ, ಘನ, ಗಾಡ್. ಹಾಂ, ಓದಪ್ಪ.
ಪುನರಾವರ್ತನೆ. ಅ ಪಟ್ಟಿಯಲ್ಲಿರುವ ಚಿತ್ರಗಳ ಸಹಾಯದಿಂದ ಅಕ್ಷರಬಂಧ ಬಳಸಿ ಪದ ರಚಿಸಿ ಆ ಪದಕ್ಕೆ ಸಂಬಂಧಿಸಿದ ಬ ಪಟ್ಟಿಯಲ್ಲಿನ ಚಿತ್ರಕ್ಕೆ ಹೊಂದಿಸಿ ಬರೆಯಿರಿ.
ಮುಜಾಮಿಲ್.
ಹ್ಞೂ
ಇರವ. ಊಟ, ಶರ, ಐದು.
ಹ್ಞೂ ಹ್ಞೂ ಓಲಗ.
ಓಲಗ, ನಗರ.
ಹ್ಞೂ ನೆಕ್ಸ್ಟ್ ಪೇಜ್ ಹೊಳ್ಸು.
ಓಟ,
ಹ್ಞೂ
ಔಷಧ, ಬನ, ತಬಲ, ತು, ಫಲ, ಆಲಯ. ಮೂರು, ಹತ್ತು.
ಮ್ಯಾಚ್ ಮಾಡ್ಯಾರಪ್ಪು ಅದು.
ಸಲಗ.
ಔಷಧ, ಡಾಕ್ಟರ್, ಗೊತ್ತಾಯ್ತಾ? ಓಟ, ಮಕ್ಕಳು, ಆ ರೀತಿ ಮ್ಯಾಚ್ ಮಾಡಬೇಕದು.
ಆಂಟಿ, ನನ್ನ ಪೆನ್ ತಗೊಂಬರ್ರಿ.
ಹ್ಞೂ ನೆಕ್ಸ್ಟ್ ಪೇಜ್ ಹೊಳಸು. ಬೇಡ, ಗೊತ್ತಾಯ್ತಲ್ಲ ನಿಮಗದು? ಹ್ಞೂ ಮೇಲಿದೋದು.
ಅನುಸ್ ಅನುಸ್ವಾರ ಬಳಸಿ ಪದ ಅನುಸ್ವಾರ ಬಳಸಿ ಪದ ರಚನೆ ಮಾಡಿರಿ.
ಅನುಸ್ವಾರ. ಹ್ಞೂ
ರಂಗ, ಮಂಗ, ಹಂಸ, ರಪ್ಪ,
ಹ್ಞೂ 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 ರಂಪ.
ರಂಪ, ಕಂಸ, ಮಂದ, ಪಂ ಪಂಕ,
ಹ್ಞೂ ಹ್ಞೂ
ದಂಸ, ಸಂಗ, ಗಂಧ, ಮಂಗ, ಮಂಕ, ಸಂಕ, ಕಂದ, ಗಂಗ, ಪಪ್ಪ.
ಹ್ಞೂ.